Hi everyone, ಇವತ್ತಿನ ಕ್ಲಾಸಲ್ಲಿ ನಾವು SSC MTS ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ, GK topic continuation ಮಾಡೋಣ. ಸೊ ಎಲ್ಲರೂ SSC MTS in Kannada ಅಂತಂದು ಹೇಳಿ ಟೆಲಿಗ್ರಾಮ್ ಗ್ರೂಪ್ ಐತೆ, ಅದಕ್ಕೆ ಜಾಯ್ನ್ ಆಗ್ರಿ. ಅದ್ರ ಜೊತೆಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಪ್ಪ, ಎಲ್ರಿಗೂ ಶೇರ್ ಮಾಡ್ರಿ. ಆಮೇಲೆ ಆನ್ಲೈನ್ ಟೆಸ್ಟ್ಗಳನ್ನ ನಡೆಸ್ತಾ ಇದ್ದೀನಿ, ಎಲ್ಲರೂ ಆನ್ಲೈನ್ ಟೆಸ್ಟ್ಗಳನ್ನ ಅಟೆಂಡ್ ಆಗ್ರಿ. ಮಾರ್ಕ್ಸ್ ಎಷ್ಟು ಬರುತ್ತೆ ಏನು ಬರುತ್ತೆ ಚೆಕ್ ಮಾಡ್ಕೊಡ್ರಿ. ಇವಾಗ ರಿಪೀಟ್ ಆಗಿರೋ ಕ್ವಶನ್ಸ್ಗಳು, ಇನ್ನು ಮುಂದೆ ಮೇ ಬಿ ಬರೋವಂಥ ಕ್ವಶನ್ಸ್ಗಳನ್ನು ಕೂಡ ನನ್ನ ಟೆಸ್ಟಲ್ಲಿ ಹಾಕಿದ್ದೀನಿ. ಸೊ ನಾವು ಡೈರೆಕ್ಟ್ ಡಿಸ್ಕಷನ್ ಮಾಡ್ತಾ ಹೋಗೋಣ. ನೋಡ್ರಿ, ತುಂಬಾ ಇಂಪಾರ್ಟೆಂಟ್ ಮತ್ತೊಂದು ಟಾಪಿಕ್ ಬರುತ್ತೆ ನಮ್ಗೆ ಕ್ವಶನ್ ಕೇಳೋದು ರಾಷ್ಟ್ರಕೂಟರ ಬಗ್ಗೆ. ರಾಷ್ಟ್ರಕೂಟದಲ್ಲಿ ಕ್ವಶನ್ ಏನ್ ಬರುತ್ತೆ ಅಂತಂದ್ ಹೇಳಿದ್ರೆ ಸ್ಥಾಪಕ ಯಾರು ಅಂತಂದ್ ಹೇಳಿ ಕ್ವಶನ್. ಸೊ ಸ್ಥಾಪಕ ಯಾರು ಅಂತಂದ್ ಹೇಳಿದ್ರೆ ದಂತಿ ದುರ್ಗಾ ಅಂತಂದ್ ಹೇಳಿ. ದಂತಿ ದುರ್ಗಾ ಅವ್ರು ಏನ್ ಮಾಡ್ತಾರ ಅಂದ್ರೆ ರಾಷ್ಟ್ರಕೂಟ ರಾಜವಂಶವನ್ನ ಸ್ಥಾಪನೆ ಮಾಡ್ತಾರ. ಅದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಒಬ್ಬ ಪರ್ಸನ್ ಬರ್ತಾರ, ಒಂದನೇ ಕೃಷ್ಣ ಅಂತಂದ್ ಹೇಳಿ. ಸೊ ಒಂದನೇ ಕೃಷ್ಣ ಏನಂತಂದ್ ಹೇಳಿದ್ರೆ ಕೈಲಾಸನಾಥ ದೇವಾಲಯವನ್ನ ಕಟ್ಟಿಸ್ತಾರ. ಎಲ್ಲಿ? ಅಜಂತ ಎಲ್ಲೋರ ಅಂತಂದ್ ಹೇಳ್ತೀವಲ್ಲ, ಸೊ ಅಲ್ಲೇನಂತಂದ್ ಹೇಳಿದ್ರೆ ಕೈಲಾಸನಾಥ ದೇವಾಲಯವನ್ನ ಕಟ್ಟಿಸ್ತಾರ. ಇದು ಬಹಳ ಸರಿ ರಿಪೀಟ್ ಆಗಿರೋ ಕ್ವಶನ್ ಇದು. ಅಜಂತ ಒಂದನೇ ಅಂದ್ರೆ ಕೈಲಾಸನಾಥ ದೇವಾಲಯ ಯಾರು ಕಟ್ಟಿಸ್ತಾರ? ಒಂದನೇ ಕೃಷ್ಣ ಅಂತಂದ್ ಹೇಳಿ. ಅದಾದ ನಂತರ ನೆಕ್ಸ್ಟ್ ಈ ಒಂದು ಆದ ನಂತರ ನೆಕ್ಸ್ಟ್ ನಮ್ಮ ಕ್ವಶನ್ ಬರೋದು ನಮ್ಗೆ ಗೊತ್ತಿರೋದು ಅಮೋಘ ವರ್ಷ, ಒಂದನೇ ಅಮೋಘ ವರ್ಷ ಅಥವಾ ಅಮೋಘ ವರ್ಷ ನೃಪತುಂಗ ಅಂತಂದ್ ಹೇಳ್ತೀವಲ್ಲ, ಇನ್ನು ತುಂಬಾ ಇಂಪಾರ್ಟೆಂಟ್ ಇದಾರೆ ಅವ್ರಿಗಿಂತ. ಧ್ರುವ ಅಂತಂದ್ ಹೇಳಿ ಬರ್ತಾನ, ಧ್ರುವ. ಸೊ ಇವ್ರೇನಂತಂದ್ ಹೇಳಿದ್ರೆ ಬಾಳ ಅಂದ್ರೆ ಬಾಳ ಸ್ಟ್ರಾಂಗೆಸ್ಟ್ ರಾಜ ಅಂತಂದ್ ಹೇಳ್ತೀವಿ ರಾಷ್ಟ್ರಕೂಟರಲ್ಲಿ. ಸೊ ಅದಾದ ಇವನೇನಂತಂದ್ ಹೇಳಿದ್ರೆ ಆಲ್ಮೋಸ್ಟ್ ಸೌತ್ ಇಂಡಿಯಾ ಎಲ್ಲ ಕವರ್ ಮಾಡಿರ್ತಾರ ಧ್ರುವ ಅಂತಂದ್ ಹೇಳ್ಬಿಟ್ಟು. ಪಾಲರು ಮತ್ತು ಪ್ರತಿಹಾರನ ಈ ಕಡೆ ಬಂಗಾಳದ ಪಾಲರನ್ನು ಸೋಲಿಸಿರ್ತಾರ, ಆಮೇಲೆ ಪ್ರತಿಹಾರನ್ನು ಧ್ರುವ ಸೋಲಿಸಿರ್ತಾನ. ಬಟ್ ಆದ್ರ ಇವನಿಗಿಂತ ಜಾಸ್ತಿ ನಮ್ಮ ಅಪ್ಪನಾಶನ ಈಡೇರ್ಸೋಣ ಅಂತಂದ್ ಹೇಳಿ ಒಬ್ಬ ರಾಜ ಬರ್ತಾನ. ಅವನೇ ಯಾರಂದ್ರ ಮೂರನೇ ಗೋವಿಂದ ಅಂತಂದ್ ಹೇಳ್ತೀವಿ. ಯಾರು? ಮೂರನೇ ಗೋವಿಂದ. ಇವನು ಗಂಗಾ ನದಿವರೆಗೂ, ಗಂಗಾ ನದಿ ಐತಲ್ಲ, ಗಂಗಾ ನದಿವರೆಗೂ ಹೋಗ್ಬಿಟ್ಟೇನಂತಂದ್ ಹೇಳಿದ್ರೆ ದಾಳಿ ಮಾಡ್ತಾನ, ಕನೋಜನ್ನ ವಶಪಡಿಸ್ಕೊಳ್ತಾನ. ಕನೋಜ್ ಅಂತಂದ್ ಹೇಳಿದ್ರೆ ನಿಮ್ಗೆ ಗೊತ್ತೈತಲ್ಲ ಕನೋಜ್ ಯಾವ ಪ್ರದೇಶ ಏನು ಅಂತಂದ್ ಹೇಳಿ. ಕನೋಜ್ ಯಾಕಂತಂದ್ ಹೇಳಿದ್ರೆ ನಾವು ಹರ್ಷವರ್ಧನ ಕಾಲದಲ್ಲಿ ಆಮೇಲೆ ಅವ್ನ ತಂಗಿನ ಕೊಡ್ತಾನ ಕನೋಜನ ರಾಜನಿಗೆ ಅಂತಂದ್ ಹೇಳ್ಬಿಟ್ಟು ಕನೋಜ್ ಈ ಕಡೆ ಬರುತ್ತೆ ಇಲ್ಲಿ. ಸೊ ಕನೋಜನ್ನ ವಶಪಡಿಸ್ಕೊಳ್ತಾನ. ಕನೋಜಿಂದ ಹಿಡ್ಕೊಂಡು ಅಂದ್ರ ಗಂಗೆಯಿಂದ ಹಿಡ್ಕೊಂಡು ಕಂಚೀಪುರಂವರೆಗೂ ಅರ್ಧ ರಾಜ್ಯ ಇತ್ತು, ಮೂರನೇ ಗೋವಿಂದನ ರಾಜ್ಯ ಇತ್ತು. ಅಂದ್ರೆ ಎಷ್ಟು ಸ್ಟ್ರಾಂಗೆಸ್ಟ್ ಇರ್ಬೇಕು ಅವನ ಆನೆಗಳು. ಅದಾದ ನಂತರ ನೆಕ್ಸ್ಟ್ ಕುದುರೆ ಅಲ್ಲ, ಆನೆಗಳು ಕುದುರೆಗಳೆಲ್ಲ ಏನಂತಂದ್ರೆ ಗಂಗಾ ನದಿಯ ನೀರನ್ನು ಕುಡಿದು ಬಂದು ಅಂತಂದ್ ಹೇಳ್ಬಿಟ್ಟು ಒಂದು ಶಾಸನದೊಳಗಡೆ ಹೇಳ್ತಾರೆ. ಅಷ್ಟೊಂದು ದೊಡ್ಡ ರಾಜ ಅವನು. ಅವನಾದ ನಂತರ ತುಂಬಾ ಫೇಮಸ್ ಆದವನು ಯಾರಂದ್ರೆ ಅಮೋಘ ವರ್ಷ ನೃಪತುಂಗ. ಇವ್ರ ಮೇಲೆ ಕ್ವಶನ್ ಕೇಳೋದೇನಂತಂದ್ರೆ ಒಂದು ಕೃತಿ ಬರುತ್ತೆ, ಶ್ರೀ ವಿಜಯ ಬರೆದಂತದ್ದು. ಯಾರು, ಯಾವ ಕೃತಿ ಅದು? ಶ್ರೀ ವಿಜಯ ಬರೆದಂತದ್ದು.
ಕವಿರಾಜ ಮಾರ್ಗ ಅಂತಂದ್ ಹೇಳ್ತೀವಿ. ಯಾವ್ದಂತ ಹೇಳ್ತೀವಿ ಅಂದ್ರೆ ಕವಿರಾಜ ಮಾರ್ಗ ಅಂತಂದ್ ಹೇಳ್ತೀವಿ. ಸೊ ಆ ಕೃತಿ ಬಹಳ ಇಂಪಾರ್ಟೆಂಟ್ ಆಗತೈತೆ. ಇಲ್ಲಿ ನೋಡ್ರಿ, ಅದೇ ರಾಷ್ಟ್ರಕೂಟರ ಬಗ್ಗೆ ಕ್ವಶನ್ ಐತೆ. ಆಮೇಲೆ ನೆಕ್ಸ್ಟ್ ಟಾಪಿಕ್ ಬಗ್ಗೆ, ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡೋಣ. The white tiger provides ಅಂತಂದ್ ಐತಲ್ಲ, ನಾನು ಇಲ್ಲಿ ಕ್ವಶನ್ ಪೇಪರ್ ಡಿಸ್ಕಷನ್ ಮಾಡತ್ತಿಲ್ಲ, ನಾನು ಎಲಿಮಿನೇಷನ್ ಮೆಥಡ್ ಆಮೇಲೆ ಹೇಳ್ತೀನಿ. ಯಾವ ಕ್ವಶನ್ಸ್ ಗಳನ್ನ ಹೆಂಗ್ ಕೇಳ್ತಾರ, ಟಾಪಿಕ್ ಗಳನ್ನ ಮುಗಿಸೋಣ ಅಂತಂದ್ ಹೇಳಿ. The white tiger provides ಅಂತಂದ್ ಹೇಳಿ ಒಂದು ಕೃತಿ ಬರುತ್ತಾ. ಇದನ್ನ ಯಾರ ಕೃತಿ ಬರೀತಾರ ಅಂದ್ರ ಅರವಿಂದ್ ಅಡಿಗ್ ಬರೀತಾರ. ಅಂದ್ರೆ ನಮಗ್ ತುಂಬಾ ಇಂಪಾರ್ಟೆಂಟ್ ಏನ್ ಬರುತ್ತೆ ಅಂದ್ರೆ ಕ್ವಶನ್ ಬುಕ್ಸ್ ಗಳ ಮೇಲೆ, ಯಾವ ಬುಕ್ಸ್ ಗಳು ಅದಾದ ನಂತರ ಯಾರು ಬರದ್ರು ಅಂತಂದ ಹೇಳಿ. ಮೇ ಬಿ ಅವ್ ಏನಂತಂದ್ ಹೇಳಿದ್ರೆ ಪ್ರೈಸ್ ವಿನ್ ಆಗಿರ್ಬೇಕು ರೀಸೆಂಟ್ ಆಗಿ, ಮ್ಯಾನ್ ಬುಕರ್ ಪ್ರೈಸ್ ಆಗಿರ್ಬೋದು ಅಥವಾ ನೊಬೆಲ್ ಪ್ರೈಸಸ್ ಗಳಾಗಿರ್ಬೋದು ಅಥವಾ ನಮ್ದು ಇಂಡಿಯಾದಲ್ಲಿ ಯಾವ್ದಾದ್ರು ಪ್ರೈಸ್ ಗಳಾಗಿರ್ಬೋದು. ಅಂತಾವ್ ಏನಾದ್ರು ಆಗಿತ್ತಂದ್ರೆ ಅಂತ ಬುಕ್ಸ್ ಗಳು ನ್ಯೂಸ್ ಅಲ್ಲಿ ಇತ್ತು ಅಂತಂದ್ರೆ ಆ ಕ್ವಶನ್ಸ್ ಗಳನ್ನ ಕೇಳ್ತಾರ. ಸೊ ಇವಾಗ ನೋಡ್ರಿ, ನಿಮ್ಗ ತುಂಬಾ ಇಂಪಾರ್ಟೆಂಟ್ ಮ್ಯಾನ್ ಬುಕರ್ ಪ್ರೈಸ್ ಕೂಡ ನನ್ಗೆ ಇದ್ರಲ್ಲೇ ಕಂಪ್ಲೀಟ್ ಮಾಡ್ಬಿಡ್ತೀನಿ, ಬೂಕರ್ ಪ್ರೈಸ್. ಸೊ ಲಿಟ್ರೇಚರ್ಗೆ ಕೊಡುವಂತದ್ದು ಸಾಹಿತ್ಯಕ್ಕೆ ಬಹಳ ಅಂದ್ರೆ ಬಹಳ ಇಂಪಾರ್ಟೆಂಟ್ ಆಗತ್ತೆ. ನಮ್ಮ ಇಂಡಿಯಾದಲ್ಲಿ ಯಾರ್ಯಾರು ತಗೊಂಡಿದ್ದಾರೆ ಫಸ್ಟ್ ಟೈಮ್ ಬೂಕರ್ ಪ್ರೈಸ್ ಅನ್ನ ತಗೊಂಡಂತ ಪರ್ಸನ್ ಯಾರಂತಂದ್ರೆ VS Naipaul ಅಂತಂದ್ ಹೇಳ್ಬಿಟ್ಟು 1971ರಲ್ಲಿ ಅವರೊಂದು ಬುಕ್ ಅನ್ನ ಬರೀತಾರ. ಆ ಬುಕ್ ಹೆಸರು ಏನಂತಂದ್ ಹೇಳಿದ್ರೆ ಇನ್ ಅ ಫ್ರೀ ಸ್ಟೇಟ್ ಅಂತ ಹೇಳಿ, ಇನ್ ಅ ಫ್ರೀ ಸ್ಟೇಟ್ ಇವರು ಫಸ್ಟ್ ಟೈಮ್. ಆಮೇಲೆ ನೆಕ್ಸ್ಟ್ ಯಾರು ತಗೋತಾರ ಅಂತಂದ್ ಹೇಳಿದ್ರೆ ಸೆಕೆಂಡ್ ಟೈಮು 1981ರಲ್ಲಿ ಸಲ್ಮಾನ್ ರಸ್ದಿ ಅಂತಂದ್ ಹೇಳಿ. ಇವರು ಯಾವ್ದು ಕೃತಿಯನ್ನ ಬರೀತಾರ ಅಂದ್ರೆ ಮಿಡ್ ನೈಟ್ ಚಿಲ್ಡ್ರನ್ ಅಂತಂದ್ ಹೇಳಿ, ಮಿಡ್ ನೈಟ್ಸ್ ಚಿಲ್ಡ್ರನ್ ಅಂತಂದ್ ಹೇಳಿ. ಆಮೇಲೆ ನೆಕ್ಸ್ಟ್ ಅರುಂಧತಿ ರಾಯ್. ನೆಕ್ಸ್ಟ್ ಯಾರು? ಅರುಂಧತಿ ರಾಯ್ 1997ರಲ್ಲಿ the God of small things ಅಂತಂದೇಳಿ, the God of small things. ಆಮೇಲೆ ನೆಕ್ಸ್ಟ್ ಬರೋರು Kiran Desai, the inheritance of loss ಏನಂತಂದ್ ಹೇಳಿದ್ರೆ ಅವ್ರಿಗೆ ಮ್ಯಾನ್ ಬುಕರ್ ಪ್ರೈಸ್ ಸಿಗುತ್ತಾ 2006ರಲ್ಲಿ. ರೀಸೆಂಟ್ ಆಗಿ ತಗೊಂಡಂತ ಪರ್ಸನ್ ಯಾರು ಅಂತಂದ್ ಹೇಳಿದ್ರೆ ಅರವಿಂದ್ ಅಡಿಗ್. ಅವ್ರು ಬರೆದಂತ ಕೃತಿ ಯಾವ್ದಂತಂದ್ ಹೇಳಿದ್ರೆ the white tiger. So 2008ರಲ್ಲಿ ಇವರ ಏನಂತಂದ್ ಹೇಳಿದ್ರ ಬೂಕರ್ ಪ್ರೈಸ್ ತಗೊಂಡಂತಹ ಪರ್ಸನ್ಸ್ ಗಳು ಇಲ್ಲಿವರೆಗೂ ಎಲ್ಲಾ ಕ್ವಶನ್ಸ್ ಗಳು ಬಂದಿದಾವ, ಎಲ್ಲಾ ಕ್ವಶನ್ಸ್ ಗಳು ಬಂದಿದಾವ, ಎಲ್ಲರ ಬಗ್ಗೆ ಕೇಳೇ ಇದಾರ. ಬೇಕಾದ್ರೆ ನೀವು ತೆಗೆದ್ ನೋಡ್ರಿ, ಟೋಟಲ್ ಆಗಿ 5 ಜನ ಅದಾರಲ್ಲ, 5 ಜನರ ಬಗ್ಗೆ ಕ್ವಶನ್ಸ್ ಗಳು ಬಂದಿದಾವ. ಸೊ ನೆಕ್ಸ್ಟ್ ಕ್ವಶನ್ ಏನೈತೆ ಅಂತಂದ್ ಹೇಳಿದ್ರ ಇದ್ರ ಮೇಲೆ ಐತೆ, ಸ್ಪೋರ್ಟ್ಸ್ ಮೇಲೆ ಐತೆ. ಅದನ್ನ ನಾವು ಡಿಸ್ಕಷನ್ ಮಾಡೋಣ. ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳು ಏನೇನು ಬರ್ತಾವ. ಸೊ ನೋಡ್ರಿ, ತುಂಬಾ ಇಂಪಾರ್ಟೆಂಟ್ ಸ್ಪೋರ್ಟ್ಸ್ ಗಳೇನು ಏನಂತ ಡಿಸ್ಕಷನ್ ಮಾಡೋಣ. ಫಸ್ಟ್ ಒನ್ ಇಂದಾನೆ ಹೋಗೋಣ. ನಿಮ್ಗೆಲ್ರಿಗೂ ಫೇವರೇಟ್ ಕ್ರಿಕೆಟ್ ಅಲ್ಲ. ಸೊ ಕ್ರಿಕೆಟ್ ಅಲ್ಲಿ ಟೋಟಲ್ ಆಗಿ ಎಷ್ಟು ಜನ ಇರ್ತಾರ? 11 ಜನ ಇರ್ತಾರೆ. ಟೋಟಲ್ ಆಗಿ ಎಷ್ಟು ಜನ ಇರ್ತಾರಪ್ಪ ಅಂತಂದ್ ಹೇಳಿದ್ರ 11 ಜನ ಇರ್ತಾರ. ಇದು ಬಹಳ ಇಂಪಾರ್ಟೆಂಟ್. ಅದಾದ ನಂತರ ನಿಮ್ಗೆಲ್ರಿಗೂ ಗೊತ್ತೈತ ಯಾವ ಟ್ರೋಫೀಸ್ ಗಳಿದಾವ ಅಂತಂದೇಳಿ. T20 ಬರುತ್ತ, ಅದಾದ ನಂತರ ಒನ್ ಡೇ ಬರ್ತೈತ. ಅದನ್ನ ಬಿಟ್ಬಿಟ್ಟು ತುಂಬಾ ಇಂಪಾರ್ಟೆಂಟ್ ಕ್ವಶನ್ ಕೇಳಿದ್ದು ರಣಜಿ ಟ್ರೋಫಿ ಮೇಲೆ. ರಣಜಿ ಟ್ರೋಫಿ ಯಾವ್ದಕ್ ಸಂಬಂಧ ಪಡುತ್ತಾ? ಕ್ರಿಕೆಟ್ಗೆ. ಇನ್ನೊಂದು ದುಲೀಪ್ ಟ್ರೋಫಿ ಅಂತ ಬರುತ್ತೆ. ದುಲೀಪ್ ಟ್ರೋಫಿ ಕೂಡ ಕ್ರಿಕೆಟ್. ಆಮೇಲೆ ಇನ್ನೊಂದು ಬರುತ್ತಲ್ಲ ವಿಜಯ್ ಹಜಾರೆ ಟ್ರೋಫಿ ಅಂತಂದ್ ಹೇಳ್ಬಿಟ್ಟು, ಅದು ಕೂಡ ಏನಂತಂದ್ ಹೇಳಿದ್ರೆ ಕ್ರಿಕೆಟ್ಗೆ ಸಂಬಂಧಪಡುತ್ತ ವಿಜಯ್ ಹಜಾರೆ ಟ್ರೋಫಿ. ಆಮೇಲೆ ನೆಕ್ಸ್ಟ್ ಏನಾದ್ರೂ ಇಂಪಾರ್ಟೆಂಟ್ ಇತ್ತು ಅಂತಂದ್ ಹೇಳಿದ್ರೆ ನೀವು ನನಗ ಕಮೆಂಟ್ ಅಲ್ಲಿ ಆನ್ಸರ್ನ ಹಾಕ್ಬೇಕು, ಎಲ್ರಿಗೂ ಯೂಸ್ ಆಗತ್ತೆ. ಆಮೇಲೆ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ನೋಡ್ರಿ, ಫುಟ್ಬಾಲ್ ಬಗ್ಗೆ ನಾನು ಹೇಳ್ತೀನಿ. ಫುಟ್ಬಾಲ್ ಬಗ್ಗೆ, ಫುಟ್ಬಾಲ್ ಅಲ್ಲಿ ಟೋಟಲ್ ಆಗಿ ಎಷ್ಟು ಜನ ಪ್ಲೇಯರ್ಸ್ ಇರ್ತಾರೆ ಅಂದ್ರೆ ಸೇಮ್ ಇಲ್ಲೂ ಕೂಡ ಒಂದು ಟೀಮ್ ಅಲ್ಲಿ 11 ಜನ ಪ್ಲೇಯರ್ಸ್ ಇರ್ತಾರ. ಸೊ ಅಂದ್ರ ಟೋಟಲ್ ಆಗಿ ಗೋಲ್ ಕೀಪರ್ ನ ಹಿಡ್ಕೊಂಡು, ಸೊ ಗೋಲ್ ಕೀಪರ್ ನ ಹಿಡ್ಕೊಂಡು 11 ಜನ ಇರ್ತಾರ. ಇದ್ರಲ್ಲಿ ತುಂಬಾ ಇಂಪಾರ್ಟೆಂಟ್ ಫಿಫಾ ವರ್ಲ್ಡ್ ಕಪ್ ಅಂತಂದ್ ಹೇಳಿ ಬರುತ್ತೆ. ನಮ್ದು ಹೆಂಗ್ ವರ್ಲ್ಡ್ ಕಪ್ ಇರ್ತವಲ್ಲ ಸೇಮ್ ಅದೇ ತರ ಫಿಫಾ ವರ್ಲ್ಡ್ ಕಪ್. ಆಮೇಲೆ UEFA ಅಂತಂದ್ ಹೇಳಿ ಅದು ಕೂಡ ಒಂದು ಕಪ್ ಬರುತ್ತ, ಅದು ಇಂಪಾರ್ಟೆಂಟ್. ಆಮೇಲೆ ನೆಕ್ಸ್ಟ್ ನೋಡ್ರಿ ಲಾ ಲೀಗಾ ಅಂತಂದ್ ಹೇಳಿ ಬರುತ್ತೆ, ಲಾ ಲೀಗಾ ಅಂತಂದ್ ಹೇಳ್ಬಿಟ್ಟು ಅದೊಂದು ಟ್ರೋಫಿ ಬರುತ್ತೆ. ಆಮೇಲೆ ನೆಕ್ಸ್ಟ್ ಡುರ್ಯಾಂಡ್ ಕಪ್ ಅಂತಂದ್ ಹೇಳಿ ತುಂಬಾ ಸಾರಿ ಕೇಳಿದಾರೆ, ಡುರ್ಯಾಂಡ್ ಕಪ್. ಈ ಡುರ್ಯಾಂಡ್ ಕಪ್ ಅನ್ನೋದು ಕೂಡ ಏನಂತಂದ್ ಹೇಳಿದ್ರೆ ಫುಟ್ಬಾಲ್ಗೆ ಸಂಬಂಧಪಟ್ಟಂತಹ ಕಪ್ ಆಗೈತೆ, ಡುರ್ಯಾಂಡ್ ಕಪ್. ಕ್ಲಿಯರ್ ಎಲ್ರಿಗೂ? ಅದಾದ ನಂತರ ನೆಕ್ಸ್ಟ್ ನೋಡ್ರಿ ಹಾಕಿ. ಹಾಕಿ ಬಗ್ಗೆ ಕ್ವಶನ್ಸ್ ಗಳು ಬಂದಿದಾವ. ಟೋಟಲ್ ಹಾಕಿಲಿ ಎಷ್ಟು ಜನ ಪ್ಲೇಯರ್ಸ್ ಇರ್ತಾರ? ಇಲ್ಲೂ ಕೂಡ 11 ಜನ ಪ್ಲೇಯರ್ಸ್ ಇರ್ತಾರ. ಸೊ ಇದ್ರಲ್ಲೂ ಕೂಡ ಹಾಕಿ ವರ್ಲ್ಡ್ ಕಪ್ ಅಂತಂದ್ ಹೇಳಿ ಬರತ್ತ. ಅದನ್ ಬಿಟ್ರೆ ಯಾವ್ದಂತಂದ್ ಹೇಳಿದ್ರೆ ಧ್ಯಾನ್ ಚಂದ್ ಟ್ರೋಫಿ ಅಂತಂದ್ ಹೇಳ್ಬಿಟ್ಟು, ಧ್ಯಾನ್ ಚಂದ್ ಟ್ರೋಫಿ ಇವ್ರ ಬಗ್ಗೆನ ಯಾಕೆ ತಗೊಂಡು ಅಂದ್ರೆ ಕಂಪಲ್ಸರಿ ಕ್ವಶನ್ 100%. ಧ್ಯಾನ್ ಚಂದ್ ಇವ್ರೇನಂತಂದ್ ಹೇಳಿದ್ರೆ ಹಾಕಿ ದಿಗ್ಗಜಗ ಅಂತ ಕರಿತೀವಿ ಇವ್ರನ್ನ, ಧ್ಯಾನ್ ಚಂದ್ ಅವ್ರನ್ನ. ಸೊ ಇವರ ಹುಟ್ಟು ಹಬ್ಬವನ್ನ ಆಗಸ್ಟ್ 29 ನಾವ್ ಏನಂತ ಆಚರಣೆ ಮಾಡ್ತೀವಿ? ಭಾರತದ ರಾಷ್ಟ್ರೀಯ ಕ್ರೀಡಾ ದಿವಸ ಅಂತಂದ್ ಹೇಳಿ ಆಚರಣೆ ಮಾಡ್ತೀವಿ, ನ್ಯಾಷನಲ್ ಸ್ಪೋರ್ಟ್ಸ್ ಡೇ ಅಂತಂದ್ ಹೇಳಿ ಆಚರಣೆ ಮಾಡ್ತೀವಿ. ಅದೇ ತರ ನೋಡ್ರಿ ನೆಕ್ಸ್ಟ್ ತುಂಬಾ ಇಂಪಾರ್ಟೆಂಟ್ ಬಾಸ್ಕೆಟ್ ಬಾಲ್. ಬಾಸ್ಕೆಟ್ ಬಾಲ್ ಅಲ್ಲಿ ಎಷ್ಟ್ ಜನ ಇರ್ತಾರ? ಒಂದು ಟೀಮ್ ಅಲ್ಲಿ 5 ಜನ ಇರ್ತಾರ. ಅದಾದ ನಂತರ ಕಬಡ್ಡಿ ಒಳಗಡೆ ಎಷ್ಟ್ ಜನ ಇರ್ತಾರೋ? ಎಲ್ಲರೂ ನಿಮ್ಗೆಲ್ಲ ಆಡಿದಿರಲ್ಲ ಮನ್ಯಾಗ. ಸೊ ಎಷ್ಟ್ ಜನ ಟೋಟಲ್ ಆಗಿ 7 ಜನ ಇರ್ತಾರ. ಅದಾದ ನಂತರ ಟೆನ್ನಿಸ್ ಅಲ್ಲಿ ಎಷ್ಟ್ ಜನ ಇರ್ತಾರ ಅಂದ್ರೆ ಸರ್ ಟೆನ್ನಿಸ್ ಅಲ್ಲಿ ಒಬ್ರು ಇರ್ಬೋದು ಅಥವಾ ಮಿಕ್ಸ್ಡ್ ಇರ್ಬೋದು, ಡಬಲ್ ಅಂತಂದ್ ಹೇಳ್ತಿಲ್ಲ, ಇಬ್ಬರು ಜನ ಇರ್ಬೋದು. ಈ ಟೆನ್ನಿಸ್ ಒಳಗಡೆ ಟೋಟಲ್ ಆಗಿ 4 ಬರ್ತಾವ ಟ್ರೋಫೀಸ್ಗಳು. ಆಸ್ಟ್ರೇಲಿಯನ್ ಓಪನ್ ಅಂತಂದ್ ಹೇಳಿ ಬರುತ್ತ, ಆಮೇಲೆ ಫ್ರೆಂಚ್ ಓಪನ್ ಅಂತಂದ್ ಹೇಳಿ ಬರುತ್ತ, ಇನ್ನೊಂದ್ ಯಾವ್ದಂತಂದ್ ಹೇಳಿದ್ರೆ ವಿಂಬಲ್ಡನ್ ಓಪನ್ ಅಂತಂದ್ ಹೇಳಿ ಬರ್ತೈತಿ. ಅದಾದ ನಂತರ ಲಾಸ್ಟ್ US open ಅಂತಂದ್ ಹೇಳಿ. ಇದರಲ್ಲಿ ಓಲ್ಡೆಸ್ಟ್ ಟ್ರೋಫಿ ಯಾವ್ದಂತಂದ್ ಹೇಳಿದ್ರೆ ಓಲ್ಡೆಸ್ಟ್ ಅಂತಂದ್ ಹೇಳ್ತೀವಿ ವಿಂಬಲ್ಡನ್ ಟ್ರೋಫಿ ಏನಂತಂದ್ರೆ ಟೆನ್ನಿಸ್ಗೆ ಓಲ್ಡೆಸ್ಟ್ ಟ್ರೋಫಿ ಅಂತಂದ್ ಹೇಳಿ. ಇವು ಕ್ವಶನ್ಸ್ ಗಳು ಬಂದಿದಾವ. ಈಗೇನ್ ಬರ್ದಿದ್ದೇನಲ್ಲ ಇಷ್ಟು ಮಾತ್ರ, ನಾನು ಜಾಸ್ತಿ ಎಕ್ಸ್ಟ್ರಾ ಎಕ್ಸ್ಪ್ಲನೇಷನ್ ಕೊಡಕ್ ಹೋಗಂಗಿಲ್ಲ. ನಿಮಗೇನಾದ್ರೂ ಓಕೆ ನಾವು ಶೇರ್ ಮಾಡ್ಕೊಂತೀವ್ರಿ ಸರ್ ಅಂತಂದ್ ಹೇಳಿದ್ರೆ ತುಂಬಾ ಇಂಪಾರ್ಟೆಂಟ್ ಪ್ಲೇಯರ್ಸ್ ನೇಮ್ಸ್ ಹೇಳ್ರಿ. ಒಬ್ಬೊಬ್ರು ಎರಡೆರಡು ಪ್ಲೇಯರ್ಸ್ ನೇಮ್ ಹೇಳ್ರಿ. ಈಗ ಟೆನ್ನಿಸ್ ಅಲ್ಲಿ ಯಾರು ಬರ್ತಾರೆ? Sania Mirza, only Indians, only Indians, ಬೇರೆದವ್ರಲ್ಲ, only Indians name ಅಷ್ಟ ಹಾಕ್ಬೇಕು, ಬೇರೆದವ್ರು ಯಾರು ಬೇಡ. ಕ್ರಿಕೆಟ್ ಬ್ಯಾಡ್ರು ನಂಗ, ನೀವು ಎಲ್ಲ ರಟ್ ಇಡ್ಸ್ಬಿಡ್ತಾರೆ ಎಲ್ಲ ಕಮೆಂಟ್ಸ್. ಕ್ರಿಕೆಟ್ ಬೇಡ, ಕ್ರಿಕೆಟ್ ಬಿಟ್ಟು ಬೇರೆದ್ ಹೇಳಿ, ಬೇರೆ ಸ್ಪೋರ್ಟ್ಸ್. ಕ್ಲಿಯರ್ ನೋಡ್ರಿ. ನೆಕ್ಸ್ಟ್ ಟಾಪಿಕ್ ತುಂಬಾ ಇಂಪಾರ್ಟೆಂಟ್, ಕೋಟೆಗಳ ಬಗ್ಗೆ. ಅದು ನಾವು ಫೋರ್ಟ್ಸ್ ಅಂತಂದ್ ಹೇಳ್ತೀವಲ್ಲ, ಆ ಕೋಟೆಗಳ ಬಗ್ಗೆ ಕ್ವಶನ್ ಅನ್ನ ಕೇಳಿದ್ರೆ ಕೆಂಪು ಕೋಟೆ ಅಂತಂದ್ ಹೇಳಿ ಬರುತ್ತೆ. ಡೆಲ್ಲಿ ಒಳಗಡೆ ಕೆಂಪು ಕೋಟೆ ಅಂತಂದ್ ಹೇಳ್ತೀವಿ. ಇದನ್ನ ನಿರ್ಮಿಸಿದವ್ರು ಯಾರಂತಂದ ಹೇಳಿದ್ರ ಶಹಜಹಾನ್ ಅಂತಂದ ಹೇಳ್ತೀವಿ. ಯಾರಪ್ಪ ಅಂತಂದ ಹೇಳಿದ್ರೆ ಶಹಜಹಾನ್. ಮೊಘಲರ ಚಕ್ರವರ್ತಿ ಆದಂತಹ ಶಹಜಹಾನ್ ಕೆಂಪು ಕೋಟೆಯನ್ನ ನಿರ್ಮಾಣ ಮಾಡ್ತಾನ. ಅದಾದ ನಂತರ ನೆಕ್ಸ್ಟ್ ನೋಡ್ರಿ, ಆಗ್ರಾ ಕೋಟೆ ಅಂತಂದ ಹೇಳಿ ಬರತ್ತ. ಆಗ್ರಾ ಕೋಟೆ ಅಂತಂದ ಹೇಳಿ ಉತ್ತರ ಪ್ರದೇಶದೊಳಗಡೆ ಇದನ್ನ ಯಾರು ನಿರ್ಮಾಣ ಮಾಡ್ತಾರ ಅಂತಂದ ಹೇಳಿದ್ರೆ ಇದನ್ನು ಶಹಜಹಾನ್ ಅಂತಂದ ಹೇಳಕ್ ಹೋಗ್ಬೇಡ್ರಿ. 1565ರಲ್ಲಿ ಅಕ್ಬರ್ ನಿರ್ಮಾಣ ಮಾಡ್ತಾನ. ಇದನ್ನ ಯಾರು? ಅಕ್ಬರ್ ನಿರ್ಮಾಣ ಮಾಡ್ತಾನ. ನೋಡ್ರಿ, ಇದು ಫಸ್ಟ್ ಒನ್ ಏನಂತ ಹೇಳಿದ್ರೆ ರೆಡ್ ಫೋರ್ಟ್. ಇದು ಯಾವ್ದಂತಂದ ಹೇಳಿದ್ರೆ ರೆಡ್ ಫೋರ್ಟ್. ಇದನ್ನ ಯಾರು ಕಟ್ಟಿರ್ತಾರ? ಶಹಜಹಾನ್ ಕಟ್ತಾನೆ. ಯಾರಂತಂದ ಹೇಳಿದ್ರೆ ಶಹಜಹಾನ್. ಅದಾದ ನಂತರ ನಾನು ಆಗ್ಲೇ ಹೇಳಿದ್ನಲ್ಲ ಇನ್ನೊಂದು ಆಗ್ರಾ ಕೋರ್ಟ್, ಅದು ಆಗ್ರಾ ಫೋರ್ಟ್ ಅಂತಂದ ಹೇಳಿ ಆಗ್ರಾ ಕೋಟೆ. ಇದನ್ನ ಯಾರು ಕಟ್ಟಿಸ್ತಾರ ಅಂತಂದ ಹೇಳಿದ್ರ ಯಾರು ಕಟ್ಟಿಸ್ತಾರ? ಅಕ್ಬರ್ ಕಟ್ಟಿಸ್ತಾನ ಉತ್ತರ ಪ್ರದೇಶದೊಳಗಡೆ ಆಯ್ತಾ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತಾ ಅಂಬರ್ ಪೋರ್ಟ್ ಅಂತಂದ ಹೇಳ್ಬಿಟ್ಟು. ಇದು ನೋಡ್ರಿ, ಇದೇನಂತಂದ ಹೇಳಿದ್ರೆ ಅಂಬರ್ ಪೋರ್ಟ್ ಅಂತಂದ ಹೇಳಿ ಬರುತ್ತ. ಇದನ್ನ ಯಾರು ಕಟ್ಟಿಸ್ತಾರ ಅಂತಂದ ಹೇಳಿದ್ರ ರಾಜಾ ಮಾನ್ಸಿಂಗ್ ಕಟ್ಟಿಸ್ತಾನ. ಯಾರು ಕಟ್ಟಿಸ್ತಾರ? 16ನೇ ಶತಮಾನದೊಳಗಡೆ ರಾಜಾ ಮಾನ್ಸಿಂಗ್ ಕಟ್ಟಿಸ್ತಾನ ರಾಜಸ್ಥಾನದೊಳಗಡೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಬರುತ್ತ ತುಂಬಾ ಇಂಪಾರ್ಟೆಂಟು ಜೈಸಲ್ಮೇರ್ ಅಂತ ಹೇಳ್ಬಿಟ್ಟು. ಜೈಸಲ್ಮೇರ್ ಕೋಟೆ ಅಂತಂದ ಹೇಳಿ ಬರ್ತೈತಿ. ಇಲ್ಲಿ ನೋಡಾಕತ್ತಿರಲ್ಲ ನೀವು ಜೈಸಲ್ಮೇರ್ ಕೋಟೆ ಅಂತಂದ ಹೇಳಿ. ಇದನ್ನು ಕೂಡ ಯಾರು ಕಟ್ಟಿಸ್ತಾರ ಅಂದ್ರ 1156ರಲ್ಲಿ ರಾಜಾ ರಾವಲ್ ಜೈಸಲ್ ಅಂತಂದ ಹೇಳ್ಬಿಟ್ಟು. ಯಾರು ಕಟ್ಟಿಸ್ತಾರ? ರಾಜಾ ರಾವಲ್ ಜೈಸಲ್ ಅಂತಂದ ಹೇಳಿ, ರಾಜಾ ರಾವಲ್ ಜೈಸಲ್ ಅಂತಂದ ಹೇಳ್ಬಿಟ್ಟು ಅವ್ರು ಕಟ್ಟಿಸ್ತಾರ 1156 ಟೈಮ್ ಅಲ್ಲಿ. ನೆಕ್ಸ್ಟ್ ಬರುತ್ತ ಮೆಹರಾನ್ ಗಢ್ ಅಂತಂದ ಹೇಳ್ಬಿಟ್ಟು. ನೆಕ್ಸ್ಟ್ ಯಾವ್ದು ಬರುತ್ತ? ಮೆಹರಾನ್ ಗಢ್ ಅಂತ ಬರುತ್ತ. 1459ರಲ್ಲಿ ರಾಜಾ ರಾವ್ ಜೋಧಾ ಕಟ್ಟಿಸ್ತಾನೆ. ಯಾರಂತಂದ ಹೇಳಿದ್ರ ರಾವ್ ಜೋಧಾ. ಇವೆಲ್ಲ ರಾಜಸ್ಥಾನದೊಳಗಡೆನ ಬರ್ತಾವ. ಸೊ ಯಾವ್ದು ನೆಕ್ಸ್ಟ್ ಇದು ಮೆಹರಾನ್ ಗಢ್. ಸೊ ಇದೇನಂತಂದ ಹೇಳಿದ್ರ ಮೆಹರಾನ್ ಗಢ್. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಬರುತ್ತ ಗೋಲ್ಕೊಂಡ. ಗೋಲ್ಕೊಂಡ. ಸೊ ಇದು ಗೋಲ್ಕೊಂಡ ಎಲ್ಲಿ ಬರ್ತೈತೆ ಅಂತ ಹೇಳಿದ್ರ ಗೋಲ್ಕೊಂಡ ತುಂಬಾ ಇಂಪಾರ್ಟೆಂಟ್. ಇದು ಗ್ವಾಲಿಯರ್ ಫೋರ್ಟ್ ಇದು. ಸೊ ಗೋಲ್ಕೊಂಡ ಫೋರ್ಟ್ ಇದು, ಗೋಲ್ಕೊಂಡ ಫೋರ್ಟ್ ಇದನ್ನ ಯಾರು ಕಟ್ಟಿಸ್ತಾರ ಅಂತಂದ ಹೇಳಿದ್ರೆ, ಇದು ನಾವು ಹೇಳಲಿಲ್ಲಲ್ಲ ಗ್ವಾಲಿಯರ್ ಫೋರ್ಟ್ ಬಗ್ಗೆ. ಗ್ವಾಲಿಯರ್ ಫೋರ್ಟ್ ನ ಯಾರು ಕಟ್ಟಿಸ್ತಾರ ಅಂತಂದ ಹೇಳಿದ್ರೆ ಗ್ವಾಲಿಯರ್ ಕೋಟೆ. ಸೊ ಇದನ್ನ ಯಾರು ಕಟ್ಟಿಸ್ತಾರ ಅಂತಂದ ಹೇಳಿದ್ರೆ ರಾಜ ಸೂರಜ್ ಸೇನ್ ಅಂತ ಹೇಳ್ಬಿಟ್ಟು. ರಾಜ ಸೂರಜ್ ಸೇನ್ ಅಂತಂದ ಹೇಳಿ ತುಂಬಾ ಹಳೆದಿದ್ದು ಗ್ವಾಲಿಯರ್ ಕೋಟೆ, ರಾಜ ಸೂರಜ್ ಸೇನ್. ಆಮೇಲೆ ನೆಕ್ಸ್ಟ್ ಗೋಲ್ಕೊಂಡ ತೆಲಂಗಾಣದೊಳಗಡೆ ಬರುತ್ತೆ. ಗೋಲ್ಕೊಂಡ ಹೈದರಾಬಾದ್ ಹತ್ರ. ಸೊ ಇದು ತುಂಬಾ ಇಂಪಾರ್ಟೆಂಟ್. ಕಾಕತೀಯ ರಾಜರು, ಕಾಕತೀಯ ರುದ್ರಮ್ಮ ದೇವಿ ಅಂತಂದ ಹೇಳ್ತೀವಲ್ಲ, ಕಾಕತೀಯ ರಾಜವಂಶದವರು. ಅದಾದ ನಂತರ ಅವ್ರು ಕಟ್ಟಿಸ್ತಾರ. ಆಮೇಲೆ ಕುತುಬ್ ಶಾಹಿಗೆ ಸೇರುತ್ತೆ ಇದು ಗೋಲ್ಕೊಂಡ ಫೋರ್ಟ್. ಅವರು ಕಾಕತೀಯರು ಹೋದ ನಂತರ ಕುತುಬ್ ಶಾಹಿಗೆ. ನೆಕ್ಸ್ಟ್ ಬರುತ್ತಾ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ರಾಯ್ಗಢ್ ಕೋಟೆ. ಸೊ ಇದು ತುಂಬಾ ಇಂಪಾರ್ಟೆಂಟ್. ಯಾವಾಗ ಅಂತಂದ ಹೇಳಿದ್ರೆ 1674ರಲ್ಲಿ ಅವ್ರಿಗ ಇದು ಮರಾಠ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡ್ತಾರಲ್ಲ ರಾಯ್ಗಢ್ ಕೋಟೆ 1674ರಲ್ಲಿ ಶಿವಾಜಿ ಮಹಾರಾಜರು ಕಟ್ಟಿರುವಂತಹ ಈ ಕೋಟೆ. ಆಮೇಲೆ ಲಾಸ್ಟ್ ಬರೋದು ಯಾವ್ದಂತಂದ ಹೇಳಿದ್ರೆ ಬೀದರ್ ಕೋಟೆ. ಲಾಸ್ಟ್ ಬರೋದು ಯಾವ್ದು? ನಮ್ಗೆ ಇದ್ರ ಬಗ್ಗೆ ಕ್ವಶನ್ಸ್ ಗಣಕ್ಕೆ ಇಲ್ಲ ಕ್ವಶನ್ ಕೇಳಿದ್ರೆ ತುಂಬಾ ಕೆಂಪು ಕೋಟೆ ಅವು ಇವು ಅಂತಂದ ಹೇಳಿ. ಬೀದರ್ ಕೋಟೆ ಇದನ್ನ ಯಾರು ಕಟ್ಟಿಸ್ತಾರ ಅಂತಂದ ಹೇಳಿದ್ರೆ ಒಂದನೇ ಅಹಮದ್ ಶಾ ಕಟ್ಟಿಸ್ತಾನೆ. ಯಾರು ಕಟ್ಟಿಸ್ತಾರ? ಒಂದನೇ ಅಹಮದ್ ಶಾ ಕಟ್ಟಿಸ್ತಾನೆ. ಕ್ಲಿಯರ್?
ಸೊ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಪ್ಲೇಟ್ ಟೆಕ್ಟಾನಿಕ್ಸ್ ಬಗ್ಗೆ ಕ್ವಶನ್ ಬಂದೈತೆ. ಯಾವ್ದ್ರ ಬಗ್ಗೆ ಅಂತಂದ್ ಹೇಳಿದ್ರೆ ಪ್ಲೇಟ್ ಟೆಕ್ಟಾನಿಕ್ಸ್ ಬಗ್ಗೆ. ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಏನಂತಂದ್ ಹೇಳಿದ್ರ ಮೂರ್ ಟೈಪ್ ಬರ್ತಾವ. ಒಂದ್ ಟೈಪ್ ಏನಂತಂದ್ ಹೇಳಿದ್ರ ಒಂದಕ್ಕೊಂದು ಪ್ಲೇಟ್ಸ್ಗಳಂತಂದ್ ಹೇಳಿದ್ರೆ ಭೂಮಿಯ ಭಾಗ ಅಂತ ಅನ್ಕೊಳ್ರಿ. ಸೊ ಭೂಮಿಯ ಭಾಗ, ಸೊ ಅವಕ್ಕವುಗಳಿಗೆ ಏನಂತಂದ್ ಹೇಳಿದ್ರೆ ಪ್ಲೇಟ್ಸ್ಗಳು ಅಂತ ಕರಿತೀವಿ. ಸೊ ಇದ್ರಲ್ಲಿ ಏನಂತಂದ್ ಹೇಳಿದ್ರೆ ಎರಡು ದೂರ ಹೋಗ್ತಿದ್ರೆ ಅದನ್ನ ನಾವು ಡೈವರ್ಜೆಂಟ್ ಅಂತ ಕರಿತೀವಿ, ಡೈವರ್ಜೆಂಟ್ ಪ್ಲೇಟ್ಸ್ ಅಂತಂದ್ ಹೇಳಿ, ಡೈವರ್ಜೆಂಟ್ ಪ್ಲೇಟ್ ಮೂವ್ಮೆಂಟ್ಸ್. ಅದಾದ ನಂತರ ನೆಕ್ಸ್ಟ್ ಎರಡು ಒಂದ್ ಕಡೆಗೇನೆ ಬರ್ತಾ ಇದ್ರೆ, ಒಂದಕ್ಕೊಂದು ಒತ್ತಾ ಇದ್ರೆ ಅದನ್ನ ನಾವು ಏನಂತ ಕರಿತೀವಿ ಅಂತಂದ್ ಹೇಳಿ ಸಬ್ಡಕ್ಷನ್ ಆಗ್ತಾ ಇರುತ್ತೆ, ಅದನ್ನ ನಾವು ಕನ್ವರ್ಜೆಂಟ್ ಪ್ಲೇಟ್ಸ್ ಅಂತಂದ್ ಹೇಳ್ತೀವಿ. ಆಮೇಲೆ ಇನ್ನೊಂದು ಒಂದಕ್ಕೊಂದು ತಿಕ್ಕಾಡ್ತಿದ್ರ, ಒಂದಕ್ಕೊಂದು ಸ್ಲೈಡ್ ಈ ತರ ಸ್ಲೈಡ್ ಒಂದ್ ಈ ಕಡೆ ಒಂದ್ ಆ ಕಡೆ ಹೋಗೋದು ಆಗ್ತಿದ್ರೆ ಇದನ್ನ ಟ್ರಾನ್ಸ್ಫಾರ್ಮ್ ಅಂತಂದ್ ಹೇಳ್ತೀವಿ. ತುಂಬಾ ಇಂಪಾರ್ಟೆಂಟ್ ಈ ಮೂರ್ ಪ್ರಕಾರ. ಇದ್ರ ಮೇಲೆ ನಾನು 1 ಅವರ್ ಕ್ಲಾಸ್ ಮಾಡಿದೀನಿ, ಅದನ್ನ ಕೇಳಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದ್ರಲ್ಲಿ ಎಷ್ಟೋ ಜಿಯೋಗ್ರಫಿ ಟಾಪಿಕ್ಸ್ ಗಳು ಕವರ್ ಆಗ್ತಾವ. ಸೊ ಅದನ್ನ ವಿಡಿಯೋನೇ ನೀವು ನೋಡ್ಬೇಕು. ನಾನು ಲಿಂಕ್ ಅನ್ನ ಹಾಕಿರ್ತೀನಿ ಆ ವಿಡಿಯೋ ಕೆಳಗಡೆ. ಆಮೇಲೆ ನೆಕ್ಸ್ಟ್ ಕಂಟಿನ್ಯೂಷನ್ ಮಾಡ್ತಾ ಹೋಗೋಣ ನೆಕ್ಸ್ಟ್ ಕ್ಲಾಸ್ ಅಲ್ಲಿ. ಜೈ.